ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ಬೆನಕನ ಅಮಾವಾಸ್ಯೆ ನಮಗೆಲ್ಲ ಗೊತ್ತೇ ಇದೆ. ಪ್ರತಿ ತಿಂಗಳು ಅಮಾವಾಸ್ಯೆ ಬರುತ್ತೆ. ಅದರಲ್ಲಿ ವಿಶೇಷವಾಗಿ ಈ ವರ್ಷ ಬರ್ತಕ್ಕಂಥದ್ದು ಅಂದರೆ ಸೆಪ್ಟೆಂಬರ್ ಎರಡನೇ ತಾರೀಕು ಬರ್ತಕ್ಕಂಥದ್ದು ಅಮಾವಾಸ್ಯೆ ವಿಶೇಷ. ಅದು ಬೆನಕನ ಅಮಾವಾಸ್ಯೆ, ಶ್ರಾವಣ ಮಾಸದ ಅಮಾವಾಸ್ಯೆ. ಅಮಾವಾಸ್ಯೆ ಪ್ರಾರಂಭ ಆಗ್ತಕ್ಕಂಥದ್ದು ಎರಡನೇ ತಾರೀಕು ಅಂದರೆ ಸೋಮವಾರ ಬೆಳಿಗ್ಗೆ ಐದು ಗಂಟೆ ಇಪ್ಪತ್ತ ಐದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಮರುದಿನ ಅಂದರೆ ಸೋಮವಾರ ಏಳು ಗಂಟೆ ಇಪ್ಪತ್ತಾರು ನಿಮಿಷ ತನಕನೂ ಅಮಾವಾಸ್ಯೆ ಇರುತ್ತೆ. ಸೊ ಅಮಾವಾಸ್ಯೆ ಹೊತ್ತು ತುಂಬ ಎನರ್ಜಿ ಇರುತ್ತೆ. ನಾವು ಯಾವುದನ್ನಾದರೂ ಸಾಧನೆ ಮಾಡಬೇಕಿದ್ರೆ, ಸಿದ್ಧಿ ಮಾಡಬೇಕಿದ್ರೆ, ಯಾವುದನ್ನಾದರೂ ಕಲ್ಪನೆ ಮಾಡಬೇಕಿದ್ರೆ, ಅಂದರೆ ನಮ್ಮ ಆಸೆಗಳನ್ನು ಪೂರೈಸಬೇಕಿದ್ರೆ ಆ ದಿನಗಳು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅಮಾವಾಸ್ಯೆಯಲ್ಲಿ ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಇದ್ದರೆ, ಅಂದರೆ ದುಡಿತೀರ ಹಣ ನಿಲ್ತಾ ಇಲ್ಲ, ಕಷ್ಟಗಳು ತಪ್ತಾ ಇಲ್ಲ, ಮನೆಯಲ್ಲಿ ಹೋದಾಗ ಏನೋ ಒಂದು ಟೆನ್ಷನ್, ನೆಗೆಟಿವ್ ಎನರ್ಜಿ ಫೀಲ್ ಆಗುತ್ತೆ ಅಂಥವರು ಇವತ್ತಿನ ಒಂದು ವಿಶೇಷ ತಂತ್ರವನ್ನು ಮಾಡಿ ಮನೆಯಲ್ಲಿ ಧನ ಅಭಿವೃದ್ಧಿ ಆಗುತ್ತೆ. ಅದೇ ರೀತಿ ಪಾಸಿಟಿವ್ ಎನರ್ಜಿ ತುಂಬಾ ಬರುತ್ತೆ. ಸೊ ಏನದು ತಂತ್ರ ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ನೋಡಿ ವೀಕ್ಷಕರೇ, ನಿಮಗೆ ನಾನು ಹೇಳ್ತಕ್ಕಂಥ ಈ ತಂತ್ರಕ್ಕೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಒಂದೇ, ಏನಂದರೆ ಅದು ಅರಶಿನ. ಹೌದು, ಯಾವಾಗ ಮಾಡಬೇಕು ಅದು ಕೂಡ ನಾನು ವಿಡಿಯೋದಲ್ಲಿ ಹೇಳ್ತೇನೆ. ಅರಶಿನ ಬೇಕು, ಅರಶಿನ ಹುಡಿ. ನಿಮಗೆ ನೀವೇ ಹುಡಿ ಮಾಡ್ತಕ್ಕಂಥ ಒರಿಜಿನಲ್ ಅರಶಿನ ಹುಡಿ ಇದ್ದರೆ ಇನ್ನೂ ಒಳ್ಳೆಯದು, ಅಂದರೆ ಅರಶಿನ ಕೊಂಬಿಂದ ಹುಡಿ ಮಾಡಿದ್ದು. ಸೊ ಅರಶಿನ ಹುಡಿಯನ್ನು ಎರಡನೇ ತಾರೀಕು ರಾತ್ರಿ ರಾತ್ರಿ ನಿಮಗೆ ಎರಡನೇ ತಾರೀಕು ಸಮಯ ಇಲ್ಲ ಅಂದರೆ ಅವತ್ತೇನಾದರೂ ಬ್ಯುಸಿ ಇದ್ದರೆ, ಬೇರೆ ವರ್ಕ್ ಇದ್ದರೆ ಮೂರನೇ ತಾರೀಕು ಕೂಡ ಮಾಡ್ಬೋದು. ಯಾಕಂದರೆ ಮೂರನೇ ತಾರೀಕು ಬೆಳಿಗ್ಗೆ ತನಕನೂ ಅಲ್ಲಿ ಅಮಾವಾಸ್ಯೆ ಇರುತ್ತೆ. ಆದ್ದರಿಂದ ನೀವು ಎರಡನೇ ತಾರೀಕು ಅಂದರೆ ಸೋಮವಾರ ರಾತ್ರಿ ಈ ತಂತ್ರವನ್ನು, ಈ ಉಪಾಯವನ್ನು, ಈ ಪರಿಹಾರವನ್ನು ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ. ಏನು ಮಾಡಬೇಕು? ಸ್ವಲ್ಪ ಅರಿಶಿನ ತಗೊಳ್ಳಿ, ಯಾವುದಾದ್ರೂ ಒಂದು ಬಟ್ಟಲಿಗೆ ಹಾಕಿ, ಯಾವುದಾದ್ರೂ ಒಂದು ತಟ್ಟೆ ಇರ್ಬೋದು, ಅದಕ್ಕೆ ಹಾಕಿ. ಅಂದರೆ ಪಂಚಲೋಹದ್ದೇ ಬೇಕಾ, ಗ್ಲಾ ಗಾಜಿನ ತಟ್ಟೆನೇ ಬೇಕಾ, ಅದು ಯಾವುದಲ್ಲ, ಶುದ್ಧವಾಗಿರ್ತಕ್ಕಂಥ ಒಂದು ತಟ್ಟೆಗೆ ಅದನ್ನು ಆ ಹಳದಿ ಏನಿದೆ, ಅರಶಿನ ಏನಿದೆ, ಅರಶಿನವನ್ನು ಹಾಕಿ. ಅದಕ್ಕೆ ಸ್ವಲ್ಪ ಶುದ್ಧವಾದ ನೀರನ್ನು ಹಾಕಿ. ಶುದ್ಧವಾದ ನೀರು, ಹೌದು, ಶುದ್ಧವಾದ ನೀರು ನಮಗೆ ಬಾವಿ ನೀರಾಗಿರ್ಬೋದು ಅಥವಾ ದೇವರ ತೀರ್ಥ ಆಗಿರ್ಬೋದು. ಶುದ್ಧವಾದ ನೀರನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಅದನ್ನು ಮಿಕ್ಸ್ ಮಾಡಿದ ಮೇಲೆ ಯಾವುದಾದ್ರೊಂದು ಹೂವನ್ನು ತಗೊಳ್ಳಿ. ಹೂ ಬರುತ್ತೆ, ಅದು ಯಾವುದಾಗುತ್ತೆ ದೇವರದು, ದೇವರಿರ್ತಕ್ಕಂಥ ಹೂವನ್ನು ತಗೊಳ್ಳಿ. ಅದರಿಂದ ನಿಮ್ಮ ಮನೆಯ ಮೂಲೆ ಮೂಲೆಗೂ ಆ ಅರಶಿನದ ನೀರನ್ನು ಪ್ರೋಕ್ಷಣೆ ಮಾಡಿ.
ಎಲ್ಲ ಮೂಲೆಗೆ, ನಿಮ್ಮ ಮನೆ ಎಷ್ಟು ಮೂಲೆಗಳಿದೆ ಅಲ್ಲೆಲ್ಲ ಪ್ರೋಕ್ಷಣೆಯನ್ನು ಮಾಡಬೇಕು. ಅಮಾವಾಸ್ಯೆಯ ದಿನ ರಾತ್ರಿ ಎಲ್ಲ ಮೂಲೆ ಮೂಲೆಗೂ ಪ್ರೋ ಪ್ರೋಕ್ಷಣೆ ಮಾಡಿ. ಏನಾದರೂ ವಸ್ತುಗಳಿದ್ದರೆ ಅಲ್ಲೂ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಎಲ್ಲ ನಿಮ್ಮ ವಾಹನ ಇದ್ದರೆ ವಾಹನಕ್ಕೂ ಪ್ರೋಕ್ಷಣೆ ಮಾಡಿ. ನಿಮ್ಮ ಮನೆಯಲ್ಲಿ ಏನೆಲ್ಲ ಇದೆ ಅಲ್ಲಿ ಪ್ರೋಕ್ಷಣೆ ಮಾಡಿ. ನಿಮ್ಮ ಟಾಯ್ಲೆಟ್ ಬಾತ್ರೂಮ್ ಮತ್ತು ಟಾಯ್ಲೆಟ್ ಬಾತ್ರೂಮ್, ಮುಖ್ಯವಾಗಿ ಟಾಯ್ಲೆಟ್ ಬಾತ್ರೂಮ್ಗೆ ಅಲ್ಲಿ ಪ್ರೋಕ್ಷಣೆ ಮಾಡಬೇಡಿ. ಅದೆರಡನ್ನು ಬಿಟ್ಟು ಮಿಕ್ಕೆಲ್ಲ ಪ್ಲೇಸಿಗೂ ನೀವು ಪ್ರೋಕ್ಷಣೆಯನ್ನು ಮಾಡ್ಬೋದು. ಸೊ ಕೊನೆಗೆ ನೀವು ಎಲ್ಲ ಪ್ರೋಕ್ಷಣೆ ಆದಮೇಲೆ ಕೊನೆಗೆ ನಿಮ್ಮ ಏನು ಮುಖ್ಯ ದ್ವಾರ ಇದೆ, ಮೇಯ್ನ್ ಡೋರ್ ಏನು ಹೇಳ್ತೀವೋ ಆ ಮೇಯ್ನ್ ಡೋರ್ಗೆ ಕೂಡ ನೀವು ಅದನ್ನು ಪ್ರೋಕ್ಷಣೆ ಮಾಡಿ. ಆಮೇಲೆ ಆ ತಟ್ಟೆಯನ್ನು ನಿಮ್ಮ ಮನೆಯ ಮುಂದೆ ಬಂದು ಮನೆಯ ಮುಂದೆ ಬಂದು ನಿಮ್ಮ ಮನೆಗೆ ಉಲ್ಟ ಆ್ಯಂಟಿ ಕ್ಲಾಕ್ ಏಳು ಬಾರಿ ಅದನ್ನು ನಿವಾರಿಸಬೇಕು. ಏಳು ಬಾರಿ ನಿವಾರಿಸಿದ ಮೇಲೆ ಅದನ್ನು ಎಲ್ಲಾದರೂ ಮೂರು ರಸ್ತೆ ಸೇರುವಲ್ಲಿ, ಮೂರು ರಸ್ತೆ ಇಲ್ಲಾಂದರೆ ಎಲ್ಲಾದರೂ ರಸ್ತೆಗೆ ಅದನ್ನು ಚೆಲ್ಲಿ ಬಿಡಬೇಕು. ಸೊ ಮನೆಯಲ್ಲಿರ್ತಕ್ಕಂಥ ಎಲ್ಲ ನೆಗೆಟಿವ್, ಕಣ್ಣು ದೃಷ್ಟಿ ಆಗಿರ್ಬೋದು, ಮನೆಯಲ್ಲಿ ಆಗ್ತಕ್ಕಂಥ ಜಗಳಗಳಾಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು, ಎಲ್ಲನೂ ದೂರ ಆಗಿ ಆವತ್ತಿನ ದಿನದಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಎಷ್ಟು ಅಮಾವಾಸ್ಯೆ ಮಾಡಬೇಕು ಇದನ್ನು? ಅಟ್ಲೀಸ್ಟ್ ನಿಮಗೆ ಸಾಧ್ಯ ಇದ್ದರೆ ಇದನ್ನು ಆರು ಅಮಾವಾಸ್ಯೆ ಮಾಡಿ. ಆರು ಅಮಾವಾಸ್ಯೆ ಮಾಡಿದ ಮೇಲೆ ನೋಡಿ ನಿಮ್ಮ ಮನೆಯಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಸಿಂಪಲ್ ಆದ ಬೆನಕನ ಅಮಾವಾಸ್ಯೆ ಕೊಟ್ಟಿರ್ತಕ್ಕಂಥ ಅದ್ಭುತವಾದೊಂದು ಪರಿಹಾರ ನೋಡಿ. ಕೆಲ ಇಂತಹ ಸಣ್ಣ ಸಣ್ಣ ಪರಿಹಾರಗಳೇ ದೊಡ್ಡ ಮಟ್ಟಿನ ಒಂದು ನಮಗೆ ಏನು ಕೊಡುತ್ತೆ ಅಂದರೆ ನಮ್ಮ ಬದಲಾವಣೆಯನ್ನು ಕೊಡುತ್ತೆ. ಆದ್ದರಿಂದ ಇಂತಹ ಪರಿಹಾರವನ್ನು ಕೇರ್ಲೆಸ್ ಮಾಡದೆ ಭಕ್ತಿಯಿಂದ ನಂಬಿಕೆಯಿಂದ ಮಾಡಿ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಸೊ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಮ್ಮ ವಿಡಿಯೋನ ಮುಗಿಸ್ತೇನೆ. ಇಲ್ಲಿವರೆಗೆ ತಾಳ್ಮೆಯಿಂದ ನೋಡಿ ನಿಮಗೆಲ್ಲರಿಗೂ ಶುಭವಾಗಲಿ. ದೇವರ ಅನುಗ್ರಹ ಸದಾ ಇರಲಿ. ಶುಭ ದಿನ.